Hi friends, welcome to my channel. ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನಾನು ಮುಂದೆ ಬರ್ತೀನಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನನ್ನ ಹತ್ರ ಇರೋ ನೆಕ್ ಚೈನ್ಸ್ ಬಗ್ಗೆ ಡೀಟೇಲ್ಸ್ ಕೊಡ್ತಿದ್ದೀನಿ. ನನ್ನ ಹತ್ರ ಎಷ್ಟು ನೆಕ್ ಚೈನ್ಸ್ ಇದೆ ಮತ್ತು ಏನು ಅದ್ರ ಡಿಸೈನ್ಸು, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಿದ್ದೀನಿ. ಫಸ್ಟ್ ಒನ್ ಇದು ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದೆ ಈ ನೆಕ್ ಚೈನು. ಇದು ಬಂದು 20 ಗ್ರಾಮ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಫಿನಿಶಿಂಗ್ ಆಗ್ಬೋದು, ಇದ್ರ ಡಿಸೈನ್ ಆಗ್ಬೋದು. ಆಲ್ಮೋಸ್ಟ್ ಈ ಡಿಸೈನ್ ಇವಾಗ ಸಿಗೋದೇ ಇಲ್ಲ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೇಲ್ ಫ್ಲವರ್ಸ್ ಥರ ಬಂದ್ಬಿಟ್ಟು ಕೆಳಗಡೆ ಒಂದು ಪೆಂಡೆಂಟ್ ಬರೋದು. ಇದು ಲಾಂಗ್ ಇದೆ. ಇಲ್ಲಿ ಪೆಂಡೆಂಟ್ ಹತ್ರ ಟೂ ಪೆಂಡೆಂಟ್ಸ್ ಥರ ಕಾಣಿಸುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿದೆ. ಅಲ್ಲಿ ಫ್ಲವರ್ ಡಿಸೈನ್, ಅದು ಫ್ಲವರಲ್ಲಿ ಮಧ್ಯ ಮಧ್ಯ ರೆಡ್ಡು ಮತ್ತು ಬ್ಲೂ ಮತ್ತು ಗ್ರೀನ್ ಸ್ಟೋನ್ಸ್ ಕೊಡಿಸಿದ್ದೀನಿ. ನೋಡ್ತಿದ್ದೀರಲ್ಲ, ನನಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದು. ಮತ್ತು ಪೆಂಡೆಂಟ್ ಹತ್ರನೂ ಅಷ್ಟೇ ರೆಡ್ ಮಣಿ ಕೊಡಿಸಿದ್ದೀನಿ. ಟೂ ಟೂ ರೆಡ್ ಮಣಿ ಕೊಡಿಸ್ಬಿಟ್ಟು ಲಾಸ್ಟಲ್ಲಿ ಅಲ್ಲೊಂದು ಹಳ್ ಥರ ಕೊಡಿಸ್ಬಿಟ್ಟು ಅದಕ್ಕೊಂದು ರೆಡ್ ಇದು ಥರ ಒಂಥರ ಸ್ವಲ್ಪ ಇದು ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು ನೆಕ್ಲೆಸು. ಇದು ಬಂದು ವೇಸ್ಟೇಜು, ಮೇಕಿಂಗ್ ಚಾರ್ಜು ಅದು ಇದು ಎಲ್ಲ ಸೇರಿಸಿ ನನಗೆ ಎಷ್ಟಕ್ಕೆ ಬೀಳ್ತು ಅಂದರೆ 1,20,000 ಏನೋ ಬೀಳ್ತು ಇದು. 1,20,000 ಏನೋ ಬೀಳ್ತು. ಇದು ಬಂದು ವೆಯ್ಟು 20 ಗ್ರಾಮ್ ಹೇಳಿದ್ನಲ್ಲ. ಬಾಡಿ ರೇಟ್ ನಾನು ತಗೊಂಡಾಗ ಈ ಗೋಲ್ಡ್ ರೇಟು 5550 ಇತ್ತು. ಈಗಂತೂ ಚಿನ್ನನೇ ತಗೊಳಕ್ಕಾಗಲ್ಲ, ಅಷ್ಟು ಅಷ್ಟು ಆಗಿದೆ ಚಿನ್ನ. ಇವಾಗ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನನ್ನ ಕತ್ತಿಗಿಂತ ಈಗ ರಿಯಲಾಗಿ ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ನೋಡಿ, ಅಲ್ಲಿ ಎಷ್ಟು ನೀಟಾಗಿ ಡಿಸೈನ್ ಫಿನಿಶಿಂಗ್ ಆಗಿದೆ ಅಂದರೆ ಅಷ್ಟು ನೀಟಾಗಿ ಡಿಸೈನ್ ಫಿನಿಶಿಂಗ್ ಆಗಿದೆ. ಇದಕ್ಕೆ ಮೇಕಿಂಗ್ ಚಾರ್ಜು, ವೇಸ್ಟೇಜು ಅದೆಲ್ಲ ಸೇರಿಸಿ ತುಂಬಾ ದುಡ್ಡಾಯಿತು. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಂದರೆ ನಾನು ಆಮೇಲೆ ಕೊಡ್ತೀನಿ. ಇದ್ರ ಡೀಟೇಲ್ಸ್ ಬೇಕಂದರೆ ಕಮೆಂಟ್ಸ್ ಮಾಡಿ. ಇವಾಗ ಬಂದು ನಾನು ಸೆಕೆಂಡ್ ಒನ್ ನೆಕ್ಲೆಸ್ ತೋರಿಸೋಣ ಅಂತಿದ್ದೀನಿ. ನೋಡ್ತಿದ್ದೀರಲ್ಲ, ಇದು ಬಂದು ನನ್ನ ಸೆಕೆಂಡ್ ಒನ್ ನೆಕ್ಲೆಸ್ಸು. ಇದಂತೂ ನ್ಯೂ ಡಿಸೈನು. ನ್ಯೂ ಅಂದರೆ ಇವಾಗ ರೀಸೆಂಟಾಗಿ ತಗೊಂಡಿದ್ದು. ಇದ್ರ ವೆಯ್ಟ್ ಬಂದು 23 ಏನೋ ಇದೆ, 23 ಗ್ರಾಮ್ಸ್ ಇದೆ ಇದ್ರ ವೆಯ್ಟು. ಇದು ನಾನು ಗೋಲ್ಡ್ ಪರ್ಚೇಸ್ ಮಾಡಿದಾಗ ಗೋಲ್ಡ್ ರೇಟು 6,900 ಏನೋ ಇತ್ತು. ಈಗ ರೀಸೆಂಟಾಗಿ ತೊಗೊಂಡಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ತಿದ್ದೀರಲ್ಲ, ಇದ್ರ ಫಿನಿಶಿಂಗ್ ಆಗಿರ್ಬೋದು, ಇದ್ರ ಡಿಸೈನ್ ಆಗಿರ್ಬೋದು. ಇದು ನಾನು ಒಂದು ನೆಕ್ಲೆಸ್ ಥರ ಹಾಕ್ಕೊಂಡ್ರೆ ಎಲ್ಲ ಕೇಳ್ತಾರೆ, ಅಲ್ಲಿ ಎರಡೆಳೆ ಬಂದಿದೆಯಾ? ನೀವು ತೋರಿಸ್ತಿದ್ದೀನಿ ನೋಡಿ, ಅಲ್ಲಿ ಮಣಿ ಮಣಿ ಥರ ಇದೆಯಲ್ಲ, ಅಲ್ಲಿ ಎರಡೆಳೆ ಬಂದಿದೆಯಾ, ಆ ಥರ ಎಲ್ಲ ಚೆಕ್ ಮಾಡಿ ನೋಡ್ತಾರೆ. ಇಲ್ಲ, ಅದು ಒಂದೇ ಎಳೆ. ತುಂಬಾ ಫಿನಿಶಿಂಗಾಗಿ ಮಾಡಿಕೊಟ್ಟಿದ್ದಾರೆ. ಆ ಗುಂಡು ಗುಂಡು ಈ ಗುಂಡಿದೆಯಲ್ಲ, ಆ ಗುಂಡೆಲ್ಲ ಎರಡೆಳೆ ಗುಂಡ ಅಂತ ಕೇಳ್ತಾರೆ. ಇಲ್ಲ, ಅದು ಒಂದೆಳೆ ಗುಂಡೇನೆ. ಅದಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಆಮೇಲೆ ನೋಡ್ತಿದ್ದೀರಲ್ಲ, ಅದ್ರ ಡಿಸೈನ್ ಆಗಿರ್ಬೋದು, ಅದ್ರದ್ದು ಫಿನಿಶಿಂಗ್ ಆಗಿರ್ಬೋದು, ಅದು ಅಂತೂ ತುಂಬಾ ಚೆನ್ನಾಗಿದೆ. ಇದಕ್ಕೂ ನಾನು ರೆಡ್ ಗ್ರೀನ್ ಕೊಡಿಸಿದ್ದೀನಿ. ನನಗೆ ರೆಡ್ ಕಲರ್, ರೆಡ್ಡು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಎಲ್ಲ ಡ್ರೆಸ್ಸು ಎಲ್ಲ ಸ್ಯಾರಿಗಳಿಗೆ ಮ್ಯಾಚ್ ಆಗುತ್ತೆ. ನೋಡಿ, ಅಲ್ಲಿ ತೋರಿಸ್ತಿದ್ದೀನಿ, ಬೀಡ್ಸ್ ಮಣಿ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಲಾಸ್ಟಲ್ಲೂ ಅಷ್ಟೇ, ಪೆಂಡೆಂಟ್ ಹತ್ರನೂ ಅಷ್ಟೇ ಮಣಿ ಕೊಡಿಸ್ಬಿಟ್ಟಿದ್ದೀನಿ. ಇದನ್ನ ವೆಯ್ಟ್ ಹೇಳಿದ್ನಲ್ಲ, 23 ಗ್ರಾಮ್ ಇದೆ. ಇದಂತೂ ಹೆವಿ ದುಡ್ಡಾಯಿತು ನನಗೆ ತೊಗೋಬೇಕಾದ್ರೆ ಮತ್ತು ಮಾಡಿಸ್ಬೇಕಾದ್ರೆ, ಅವ್ರಿಗೆ ಕೊಡಬೇಕಾದ್ರೆ, ವೇಸ್ಟೇಜ್ ಚಾರ್ಜು, ಮೇಕಿಂಗ್ ಚಾರ್ಜು ಅಂತೆಲ್ಲ ಕೊಡಬೇಕಿದ್ರೆ ತುಂಬಾ ದುಡ್ಡಾಯಿತು. ಇದಕ್ಕೆ ತುಂಬಾ ದುಡ್ಡು ಕೊಟ್ಬಿಟ್ಟಿದ್ದೀನಿ ನಾನು. ಆದರೂ ನಂಗೆ ತುಂಬ ಇಷ್ಟ ಆಯಿತು ಈ ನೆಕ್ ಚೈನು. ನೋಡ್ತಿದ್ದೀರಲ್ಲ, ಇದೆರಡು ನೆಕ್ ಚೈನ್ಸ್ ನನ್ನ ಹತ್ರ ಇರೋದು. ಥರ್ಡ್ ಒನ್ ಬಂದುಬಿಟ್ಟು ಡೈಮಂಡ್ ನೆಕ್ಲೆಸ್ ಇದು. ಇದು ಓಲ್ಡ್ ನೆಕ್ಲೆಸ್ಸು, ತುಂಬ ಓಲ್ಡ್. ನಾನೊಂದು ಸೆಕೆಂಡ್ PUCಲಿ ಇದ್ದಾಗ ತೊಗೊಟ್ಟಿದ್ದು ನಮ್ಮಪ್ಪ ಇದನ್ನು ನನಗೆ. ಇದು ಓಲ್ಡ್ ಆಗಿದೆ ಮತ್ತು ಹಾಳಾಗಿದೆ. ಇದನ್ನು ಹಾಕ್ಬಿಟ್ಟು ನಾನು ಏನಾದರೂ ತೊಗೋಬೇಕಂತಿದ್ದೀನಿ. ತೊಗೊಂಡ್ಮೇಲೆ ಶೇರ್ ಮಾಡ್ತೀನಿ ನಿಮಗೆ. ಇದಂತೂ ಸಿಂಗಲ್ ಟಾಪ್ ಇರುತ್ತಲ್ಲ, ಸ್ಲೀವ್ಸ್ ಟಾಪು, ಅದಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ಹಾಕೊಂಡ್ರೂ ಚೆನ್ನಾಗಿ ಕಾಣಿಸುತ್ತೆ. ಯಾರ್ಯಾರು ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಡೀಟೇಲ್ಸ್ ಬೇಕಂದರೆ ಕಮೆಂಟ್ ಮಾಡಿ. Thank you.